ರೈತ ವಿರೋಧಿ ಸರ್ಕಾರದ ನಡೆಯನ್ನ ಖಂಡಿಸಿ ಬಿಜೆಪಿಯಿಂದ ಪ್ರತಿಭಟನೆಯನ್ನು ನಡೆಸಲಾಗ್ತಾ ಇದೆ. ಔರಾದ್ನಲ್ಲಿ ಬಿಜೆಪಿ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಗಿದೆ. ರೈತ ವಿರೋಧಿ ಸರ್ಕಾರದ ನಡೆಯನ್ನ ಖಂಡಿಸಿ ಬಿಜೆಪಿಯಿಂದ ಪ್ರತಿಭಟನೆಯನ್ನು ನಡೆಸಲಾಗ್ತಾ ಇದೆ. ಔರಾದ್ನಲ್ಲಿ ಬಿಜೆಪಿ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ತಲೆ ಮೇಲೆ ಮಳೆಗೆ ಕೊಳೆತೋಗಿರುವಂತಹ ಸೋಯಾವನ್ನ ಇಟ್ಕೊಂಡಿದ್ದಾರೆ. ತೊಗರಿ ಬೆಳೆಯ ಹೊರೆ ಹೊತ್ತಿದ್ದಾರೆ ಶಾಸಕ ಚೌಹಾಣ್ ರವರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಎತ್ತಿನ ಬಂಡಿಯಲ್ಲಿ ಸಾಗಿದೆ ಈಗಾಗಲೇ ಪ್ರತಿಭಟನಾ ಮೆರವಣಿಗೆ. ಕೃಷಿ ಸಚಿವರ ವಿರುದ್ಧ ಘೋಷಣೆಯನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಿಎಂ ಭಾವಚಿತ್ರಕ್ಕೆ ಹೊಡೆದು ಪರಿಹಾರಕ್ಕಾಗಿ ಆಗ್ರಹಿಸಿದ್ದಾರೆ. ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಔರಾದ್ ನಗರದ ಎಪಿಎಂಸಿ ಕ್ರಾಸ್ನಿಂದ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಅದರ ಜೊತೆಗೆ ಬಸವೇಶ್ವರ ವೃತ್ತದವರೆಗೂ ಕೂಡ ಬೃಹತ್ ಮೆರವಣಿಗೆಯನ್ನು ನಡೆಸಿದ್ದಾರೆ. ಮೆರವಣಿಗೆಯಲ್ಲಿ ನೂರಾರು ರೈತರು, ಬಿಜೆಪಿ ಕಾರ್ಯಕರ್ತರು ಭಾಗಿಯಾಗಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರೈತ ವಿರೋಧಿ ಸರ್ಕಾರದ ನಡೆಯನ್ನ ಖಂಡಿಸಿ ಬಿಜೆಪಿ ನಾಯಕರು ಇದೀಗ ಆ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಅಂದ್ರೆ ಈಗಾಗಲೇ ಬೆಳೆ ನಾಶ ಆಗಿದೆ, ಹಾಗಾಗಿ ಬೆಳೆ ನಾಶಕ್ಕೆ ಪರಿಹಾರವನ್ನ ನೀಡಬೇಕು ಅಂತ ರೈತರು ಆಗ್ಲಿಂದಲೂ ಕೂಡ ಮನವಿಯನ್ನ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಆದ್ರೆ ಸರ್ಕಾರ ನಮ್ಗೆ ಯಾವುದೇ ರೀತಿ ಸ್ಪಂದನೆಯನ್ನ ನೀಡ್ತಾ ಇಲ್ಲ ಎಂದು ಇವತ್ತು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಇದೇ ಮೊದಲ ಬಾರಿ ಏನ್ ಪ್ರತಿಭಟನೆ ನಡೆಸ್ತಾ ಇಲ್ಲ, ಈ ಹಿಂದೆಯೂ ಕೂಡ ಸಾಕಷ್ಟು ಬಾರಿ ಪ್ರತಿಭಟನೆಯನ್ನ ನಡೆಸಿದ್ರು. ಆದ್ರೆ ಆ ಪ್ರತಿಭಟನೆಗೆ ಯಾವುದೇ ರೀತಿ ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿರ್ಲಿಲ್ಲ ಅಂತ ಇವತ್ತು ಕೆಲವೊಂದಷ್ಟು ರೈತರು ಹಾಗೂ ಬಿಜೆಪಿಯ ಕಾರ್ಯಕರ್ತರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಎಸ್, ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. ನೂರಾರು ಕಾರ್ಯಕರ್ತರು, ನೂರಾರು ರೈತರು ಇದರಲ್ಲಿ ಭಾಗಿಯಾಗಿದ್ದಾರೆ. ಬ್ಯಾನರ್ಗಳನ್ನ ಇಟ್ಕೊಂಡು ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗ್ತಾ ಇದ್ದಾರೆ. ರೈತ ವಿರೋಧಿ ಸರ್ಕಾರ ಅಂತ ಘೋಷಣೆಯನ್ನ ಕೂಗ್ತಾ ಇದ್ದಾರೆ. ಧಿಕ್ಕಾರ ಧಿಕ್ಕಾರ, ಸರ್ಕಾರಕ್ಕೆ ಧಿಕ್ಕಾರ, ಆದಷ್ಟು ಬೇಗ ನಮಗೆ ಪರಿಹಾರವನ್ನ ನೀಡಬೇಕು, ರೈತರಿಗೆ ಯಾವಾಗ ಪರಿಹಾರವನ್ನ ನೀಡ್ತೀರಾ ಅಂತ ಪ್ರಶ್ನೆಯನ್ನ ಕೂಗಿ ಧಿಕ್ಕಾರವನ್ನ ಕೂಗ್ತಾ ಇದ್ದಾರೆ, ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರ ಜೊತೆಗೆ ಸಿಎಂ ಸಿದ್ದರಾಮಯ್ಯವರ ಫೋಟೋವನ್ನ ಕೂಡ ಇಟ್ಕೊಂಡಿದ್ದಾರೆ. ಆ ಫೋಟೋಗೆ ಒಡೆಯುವ ಮೂಲಕ ಸರ್ಕಾರದ ವಿರುದ್ಧ ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
Bidar ಜಿಲ್ಲೆಯಲ್ಲಿ ಎಲ್ಲ ಕಡೆ ರೈತರ ಅನ್ಯಾಯ ವಿರೋಧ, ಸರ್ಕಾರ ವಿರೋಧ ನಮ್ಮ ಹೋರಾಟ ನಡೀತಾ ಇದೆ. ಈ ಹೋರಾಟಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರು ಸುಮನ್ ಪಾಟೀಲ್ ಜಿ ಅವರ ಜೊತೆ ಇದ್ದಾರೆ. ಅವರು ನಿನ್ನೆ ಬಸವ ಕಲ್ಯಾಣದಲ್ಲಿ ಅದ್ದೂರಿ ಹೋರಾಟ ರೈತರು ಬಂದು ಮಾಡಿ ಬಂದಿದ್ದಾರೆ. ಇವತ್ತು ಔರಾದ್ನಲ್ಲಿ ಹೋರಾಟ ಇದೆ. ನಾವು ಸರ್ಕಾರಕ್ಕೆ, ಮುಖ್ಯಮಂತ್ರಿಗೆ, ಇನ್ಚಾರ್ಜ್ ಮಿನಿಸ್ಟರ್ಗೆ ನಾನು ಹೇಳಕ್ ಇಚ್ಛಾ ಪಡ್ತಾ ಇದ್ದೀನಿ, ವಿನಂತಿ ಮಾಡ್ತಾ ಇದ್ದೀನಿ. ಮುಖ್ಯಮಂತ್ರಿ ಅವರೇ, ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆಜಿ ಅವರೇ, ತಾವು ಹೇಳಿದಿರಿ ದೀಪಾವಳಿ ಮುಂಚೆ ರೈತರ ಅಕೌಂಟ್ಗೆ ಹಣ ಜಮಾ ಮಾಡ್ತೀನಿ. ಆದ್ರೆ ಈ ತನಕ ನಯಾ ಪೈಸಾ ಬಂದಿಲ್ಲ, ನಯಾ ಹಣ ಬಂದಿಲ್ಲ. ಅದಕ್ಕಾಗಿ ನಾವು ಈ ವರ್ಷ ಧಾರಾಕಾರ ಮಳೆ ಬಂದಿದೆ, ಮುಂಗಾರು ಮಳೆ ಬಂದಿದೆ, 30 ವರ್ಷ ರೆಕಾರ್ಡ್ ಬ್ರೇಕ್ ಆಗಿದೆ. ನಮ್ಮ ರೈತರ ಒಂದು ಹೆಸರು, ಸೋಯಾ, ಉರ್ದು, ಜವಾಲ, ತೊಗರಿ, ಕಬ್ಬು ಎಲ್ಲ ನೀರ್ ಪಾಲಾಗಿದೆ. ನಮ್ಮ ರೈತರು ಕಂಗಾಲಾಗಿದ್ದಾರೆ. ಅದಕ್ಕಾಗಿ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಯಾವ ಮುಖ್ಯಮಂತ್ರಿ ಬಿ ವಿಸಿಟ್ಗೆ ಬಂದಿಲ್ಲ. ಹವಾಯಿ ವಿಸಿಟ್ ಮಾಡಿದ್ರು, ಹವಾಯಿ ಏನ್ ಕಾಣುತ್ತೆ? ಹೆಲಿಕಾಪ್ಟರ್ ಸೋಯಾಬೀನ್ ಕಾಣುತ್ತೆ, ಹೆಲಿಕಾಪ್ಟರ್ ತೊಗರಿ ಕಾಣುತ್ತೆ, ಹೆಲಿಕಾಪ್ಟರ್ ಇಂದ ಹುಡ್ತು ಕಾಣುತ್ತೆ. ನಾಮ್ ಕೆ ವಾಸ್ತೆ, ಪ್ರಚಾರ ಕೆ ವಾಸ್ತೆ ಮುಖ್ಯಮಂತ್ರಿ ಬಂದ್ರು. ಇನ್ಚಾರ್ಜ್ ಒನ್ ಟೈಮ್ ಬಂದ್ರು, ಸೆಕೆಂಡ್ ಟೈಮ್ ಬಂದಿಲ್ಲ. ಅಗ್ರಿಕಲ್ಚರ್ ಮಿನಿಸ್ಟರ್ ಬೀದರ್ ಬಂದಿಲ್ಲ, ರೆವೆನ್ಯೂ ಮಿನಿಸ್ಟರ್ ಬಂದಿಲ್ಲ. ದನಗಳು, ಜನಗಳು, ಪ್ರಾಣಿಗಳು ನೂರಾರು ನೇರ್ಪಾಲಾಗಿದೆ. ಆದ್ರೆ ಈ ಸರ್ಕಾರಕ್ಕೆ.